ಹರೆಯದ ಹುಚ್ಚು ಪ್ರೀತಿ ಪ್ರೇಮದೊಂದಿಗೆ ಈ ಜೋಡಿ ಗರ್ಭಿಣಿ ನಿರಾಶ್ರಿತ ಹೆರಿಗೆ ತಾಯಿ ಮಗುವಿನ ಸುರಕ್ಷತೆ ಹೆರಿಗೆ ಜೊತೆಗೆ ಪತಿ ಪತ್ನಿಯನ್ನು ಒಂದುಗೂಡಿಸಿದ ಆರೋಗ್ಯ ಇಲಾಖೆಯ ಈ ಸೇವೆ ಶ್ಲಾಘನೀಯ. ಇಂಡಿ ಮನೆಯಲ್ಲಿ ಹೆತ್ತ ತಂದೆ ತಾಯಿಗಳ ಸಂಬಂಧಿಕರು ಗುರು ಹಿರಿಯರ ಮಾತು ಕೇಳದೆ ಅವರ ಮನದ ಇಚ್ಛೆಯಂತೆ ಮದುವೆಯಾಗಿದ್ದಾರೆ. ನಮ್ಮ ಮಾತು ಮೀರಿ ಹೋಗಿದ್ದಾರೆ. ಅವರ ಸಹವಾಸ ಬೇಡ ಎಂದು ಅತ್ತ ಗಂಡನ ಮನೆಯವರು, ಇತ್ತ ತವರ ಮನೆಯವರು ಯಾರ ಸಹಾಯ ಸಹಕಾರ ಬೆಂಬಲ ಇಲ್ಲದೆ ನಿರಾಶ್ರಿತ ಆದ ಹೆರಿಗೆ ತಾಯಿಗೆ ನಿನ್ನ ಜೊತೆ ನಾವಿದ್ದೇವೆ ಭರವಸೆಯ ಆ ಒಂದು ಮಾತು ನಿರಾಶ್ರಿತ ಹೆರಿಗೆ ತಾಯಿ ರೋಷನ್ ಬಿ ನದಾಫ್ ಜೀವ ಉಳಿಯಿತು. ರಕ್ತದ ಕೊರತೆಯಿಂದ ಹೋಗುವ ಹೆರಿಗೆ ತಾಯಿಯ ಜೀವ ಉಳಿಸಲು ಅವವೇಳೆಯಲ್ಲಿ ರಕ್ತಕ್ಕಾಗಿ ಪರದಾಡಿದ ಗೀತಾ ಆಶಾ ಕಾರ್ಯಕರ್ತೆಯರು ಹಾಗೂ ವೈ ಎಂ ಪೂಜಾರ್ ಕ್ಷೇತ್ರ ಆರೋಗ್ಯ ಶಿಕ್ಷಣಾಧಿಕಾರಿಗಳಿಗೆ ದಿನಾಂಕ ಇಪ್ಪತ್ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಧ್ಯರಾತ್ರಿ ಎರಡು ಗಂಟೆಗೆ ಕರೆ ಮಾಡಿ ರಕ್ತದ ಅವಶ್ಯಕತೆ ಮನವಿ ಮಾಡಿದಾಗ ಜಿಲ್ಲಾ ರಕ್ತ ನಿಧಿ ಘಟಕ ಸರ್ಕಾರಿ ಆಸ್ಪತ್ರೆ ವಿಜಯಪುರ ಸೇರಿದಂತೆ ಜಿಲ್ಲೆ ಯಾವುದೇ ರಕ್ತನಿಧಿ ಘಟಕಗಳಿಂದ ರಕ್ತ ಕುಡಿಸುವುದು ಮತ್ತು ರಿಸರ್ವ್ ಇಳಿಸುವುದಾಗಿ ಭರವಸೆ ನೀಡಿದಾಗ ಇವರಿಗೆ ಮಾತನಾಡಿ ರಕ್ತ ಪೂರೈಸಲು ಭರವಸೆ ನೀಡಿದರು. ಜಿಲ್ಲಾ ರಕ್ತನಿಧಿ ಘಟಕ ಸರ್ಕಾರಿ ಆಸ್ಪತ್ರೆ ವಿಜಯಪುರ ಡಾಕ್ಟರ್ ಮಮದಾಪುರ್ ಹಾಗೂ ಅವರ ತಂಡ ನಮ್ಮಲ್ಲಿ ದಾಸ್ತಾನು ಸಂಗ್ರಹ ಇದ್ದರೆ ಕೊಡುವುದರಲ್ಲಿ ಎರಡು ಮಾತಿಲ್ಲ. ರಿಸರ್ವ್ ಅವಧಿ ಮುಗಿದ ನಂತರ ಅಗತ್ಯ ಪೂರೈಕೆ ಮಾಡಿದರು. ಅತ್ತ ಹೆರಿಗೆಯಾದರೂ ಕೂಡ ಗೀತಾ ಆಶಾ ಕಾರ್ಯಕರ್ತೆ ಮನೆಗೆ ಬರುವಂತಿರಲಿಲ್ಲ. ಹೆರಿಗೆ ತಾಯಿಯ ತವರು ಮನೆ, ಗಂಡನ ಮನೆ ಸಂಬಂಧಿಕರು, ಪಾಲಕರು, ಪೋಷಕರು ಬರುವ ತನಕ ಹೆರಿಗೆ ತಾಯಿಯ ಜೊತೆಗೆ ಆರೈಕೆ ಮಾಡಲು ತಾಯಿ ಮಗುವಿನ ಆರೈಕೆ ಸೇವೆಗಳ ಮುಖ್ಯಸ್ಥರಾದ ಡಾಕ್ಟರ್ ಸುರೇಶ್ ಚವಾಣ್ ಮತ್ತು ಭಾರತಿ ಸಖಿ ಸಂಸ್ಥೆ ಮುಖ್ಯಸ್ಥರು ಮಾನವೀಯ ಮೌಲ್ಯಗಳ ಜೊತೆಗೆ ಕಾನೂನಿನ ಪ್ರಕಾರ ಸೇವೆಗೆ ಮುಂದಾಗಲು ಗೀತಾ ಆಶಾ ಕಾರ್ಯಕರ್ತೆಗೆ ಸೂಚಿಸಿದಾಗ ಪವಿತ್ರತೆಯನ್ನು ಕಾಪಾಡಿದರು. ಇಂಡಿ ತಾಲೂಕ ಸಾರ್ವಜನಿಕ ಆಸ್ಪತ್ರೆ ಗರ್ಭಿಣಿ ತಾಯಿಗೆ ಆರು ದಶಾಂಶ ಎರಡು ಗ್ರಾಂ ತೀವ್ರ ರಕ್ತದ ಹೀನತೆಯಿಂದ ಬಳಲುತ್ತಿರುವಾಗ ಡಾಕ್ಟರ್ ಶ್ರುತಿ ಸ್ತ್ರೀರೋಗ ತಜ್ಞರು, ಸಹಾಯಕ ಸಿಬ್ಬಂದಿ ವಿಜಯಲಕ್ಷ್ಮಿ ಬಿರಾದಾರ್ ಹಾಗೂ ವಿನೋದ್ ಮಠ್ ಮತ್ತು ಚಿಕ್ಕಬೇವನೂರು ಆರೋಗ್ಯ ಕೇಂದ್ರ ವೈದ್ಯರು ಮತ್ತು ಸಿಬ್ಬಂದಿ ಗರ್ಭಿಣಿ ತಾಯಿಗೆ ರಕ್ತ ಹಾಕುವ ಮೂಲಕ ರಕ್ತದ ಕೊರತೆಯಿಂದ ಹೋಗುವ ಜೀವ ಉಳಿಸುವಲ್ಲಿ ಮೊದಲ ಪ್ರಯತ್ನ ಮಾಡಿದ್ದಾರೆ. ಇನ್ನೊಂದು ಕಡೆ ಹಿರೇ ಇಂಡಿ road auto driver auto charge ತೆಗೆದುಕೊಳ್ಳದೆ ಸ್ವತಃ ತನ್ನ ಕೈಯಿಂದ ತೌಶೀಫ್ ಐದುನೂರು ರೂಪಾಯಿ ಸುರಕ್ಷಿತ ಹೆರಿಗೆಗೆ ಧನ ಸಹಾಯ ಮಾಡಿ ಮಾನವೀಯತೆ ಮೆರೆದಿದ್ದಾರೆ. ನಿರಾಶ್ರಿತ ಹೆರಿಗೆ ತಾಯಿಯ ಪಕ್ಕದ ಬೆಡ್ದ ರಬಕವಿ ಮೂಲದ ಸಹಾಯಕಿ ಒಬ್ಬಳು ಅಭಯ ಹಸ್ತ ನೀಡಿದಳು. ಇಂಡಿ ತಾಲೂಕಿನ ಸಮಸ್ತ ರಕ್ತದಾನಿಗಳ ಸಹಕಾರ ಬೆಂಬಲ ಕೈಜೋಡಿಸುತ್ತಿರುವುದು ಸರ್ಕಾರಿ ಆಸ್ಪತ್ರೆ ವಿಜಯಪುರ ರಕ್ತನಿಧಿ ಘಟಕಕ್ಕೆ ರಕ್ತದಾನ ಮಾಡಲು ಶ್ರಮಿಸುತ್ತಿರುವ ತಮ್ಮೆಲ್ಲರ ಬೆಂಬಲ ಸಹಕಾರ ಮತ್ತು ಡಾಕ್ಟರ್ ಅರ್ಚನಾ ಕುಲಕರ್ಣಿ ತಾಲೂಕಾ ಆರೋಗ್ಯ ಅಧಿಕಾರಿಗಳು ಹಾಗೂ ಚಿಕ್ಕಬೇವನೂರು ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳು ಡಾಕ್ಟರ್ ಪ್ರಶಾಂತ್ ದುಮಗೊಂಡ್ ಹಾಗೂ ಅತ್ನೂರು ಮೇಲ್ವಿಚಾರಕರು ಸೇರಿದಂತೆ ಎಲ್ಲ ಕ್ಷೇತ್ರ ಅಧಿಕಾರಿ ಸಿಬ್ಬಂದಿ ವರ್ಗದವರು ಮತ್ತು ಆಶಾ ಕಾರ್ಯಕರ್ತೆಯರಿಗೆ ಹೃತ್ಪೂರ್ವಕ ಅಭಿನಂದನೆಗಳು ಸಲ್ಲಿಸಿದರು. ಪ್ರಸ್ತುತ ಸಂದರ್ಭದಲ್ಲಿ ನಿರಾಶ್ರಿತ ಹೆರಿಗೆ ತಾಯಿಯ ನೆರವಿಗೆ ನಿಂತಿರುವ ಆರೋಗ್ಯ ಇಲಾಖೆಯ ತಾಲೂಕಿನ ವಿವಿಧ ಆರೋಗ್ಯ ಕೇಂದ್ರಗಳ ಅಧಿಕಾರಿ ಸಿಬ್ಬಂದಿ ವರ್ಗ Somu Patil, M H Bagali, S R Gothal, Savita Bairshetti, Prakash Irkar, Ramagond Bhajantri, Rajkumar Kamble, P Y Kuri, Gowrishankar, Veeresh Hiremath, Pradeep Budihal ಇವರೆಲ್ಲರಿಗೂ ಅಭಿನಂದನೆಗಳು ಸಲ್ಲಿಸಿದರು. ವೈ ಎಂ ಪೂಜಾರ್, ಕ್ಷೇತ್ರ ಆರೋಗ್ಯ ಶಿಕ್ಷಣಾಧಿಕಾರಿ, ಇಂಡಿ ನಗರ ಪಟ್ಟಣ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಚಿಕ್ಕಬೇವನೂರು.